ನಿಮಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಲೂಕ ಸುವಾರ್ತ 8ನೇ ಅಧ್ಯಾಯ 40ನೇ ವಚನ. ಯಾಯೀರು ಕುಮಾರ್ತೆ ಸಭಾಮಂದಿರದಲ್ಲಿ ಅಧಿಕಾರ. 12 ವರ್ಷಗಳ ಹುಡುಗಿ ಸಾಯುವುದಕ್ಕೆ ಸಿದ್ಧವಾಗಿದ್ದಳು. ಯಾಯೀರು ಬಂದು ಅಡ್ಡು ಬಿದ್ದು ಯೇಸು ಸತ್ತ ಹುಡುಗಿಯನ್ನು ಬದುಕಿಸಿದನು. ಯೇಸು ಸತ್ತು ಹೋದ ಹುಡುಗಿಯನ್ನು ಬದುಕಿಸಿದನು. ಇವಳು ಸತ್ತಿಲ್ಲ, ನಿದ್ದೆ ಮಾಡ್ತಾ ಇದೆ. ಇವಳು ಸತ್ತಿಲ್ಲ, ನಿದ್ದೆ ಮಾಡ್ತಾ ಇದೆ. ಸಭಾಮಂದಿರ ಅಧಿಕಾರಿ, 12 ವರ್ಷ ಹುಡುಗಿ ಅವಳಿಗೆ ರೋಗವು ಬಹು ಎಮರ್ಜೆನ್ಸಿ ಆಗಿದೆ, ಸಿದ್ಧವಾಗಿದ್ದಾಳೆ. ಜ್ವರ ವಿಪರೀತವಾಗಿ ಬಂದ್ಬಿಟ್ಟಿದೆ. ಅವನು ಬಂದು, ಇವರನ್ನು ಬಂದು ಅಡ್ಡು ಬಿದ್ದು, ಸತ್ತು ಹೋದ ನನ್ನ ಸಾಯುವುದಕ್ಕೆ ಸಿದ್ಧವಾಗಿದ್ದ ನನ್ನ ಮಗಳನ್ನು ಬ್ರತಿಕಿಸು ಅಂತ ಕೇಳಿಕೊಂಡ. ಹಾದಿಯಲ್ಲಿ ಹೋಗುವಾಗ ಗುಂಪು ಗುಂಪಾಗಿ ಜನಗಳು ಸ್ವಸ್ಥತೆ ಮಾಡಬೇಕು, ಸ್ವಸ್ಥತೆ, ನನಗೆ ಸ್ವಸ್ಥ ಬೇಕು, ನನಗೆ ಸ್ವಸ್ಥತೆ ಬೇಕು ಅಂತ ಎಲ್ಲಿ ಬಿಡ್ತಾ ಇಲ್ಲ, ಚಿಕ್ಕರಿಸ್ಬಿಟ್ಟಿದ್ದಾರೆ ಜನಗಳು. ಅಳುತ್ತಾ ಕೇಳಿಕೊಂಡ, ನನ್ನ ಮಗಳು ಸಾಯೋದಕ್ಕೆ ಸಿದ್ಧವಾಗಿದ್ದಾಳೆ, ಸ್ವಸ್ಥತೆ ಮಾಡು, ಬರಬೇಕೆಂದು ಅಳುತ್ತಾ ಇದ್ದಾನೆ. ಇಂದಿನ ದಿವಸ ನಮ್ಮ ವ್ಯಾಧಿ ಎಷ್ಟು ಸ್ಪೀಡಾಗಿದ್ದರೂ ಏಸಯ್ಯ ನಮಗೆ ಸ್ವಸ್ಥತೆ ಮಾಡ್ತಾನೆ. ಎಷ್ಟು ಪ್ರಮಾದವಾಗಿದ್ದರು, ಎಷ್ಟು ಭಯಂಕರವಾಗಿದ್ದರು ನಮ್ಮನ್ನು ಸ್ವಸ್ಥತೆ ಮಾಡೋಕ್ಕೆ ಸಿದ್ಧನಾಗಿದ್ದಾನೆ. ಜನಸಮೂಹವು ಗುಂಪು ಗುಂಪಾಗಿ ಏಸಯ್ಯನ ಮೇಲೆ ಬಿದ್ದು ಬಿಡ್ತಾ ಇದ್ದಾಳೆ, ಬಿದ್ದು ಬಿಡ್ತಾ ಇದ್ದಾರೆ. 12 ವರ್ಷದ ಕುಸುಮ ರೋಗದಿಂದ ಇದ್ದವಳು ಏಸಪ್ಪನ ಉಡುಪನ್ನು ಮುಟ್ಟಿದರೆ, ವಸ್ತ್ರವನ್ನು ಮುಟ್ಟಿದರೆ ನಾನು ಗುಣವಾಗ್ತೀನಿ ಅಂತ ಅವಳು ವಸ್ತ್ರವನ್ನು ಮುಟ್ಟಿದಳು. ಯಾರು ನನ್ನ ಮುಟ್ಟಿದ್ದೋ, ನನ್ನ ಪ್ರಭಾವವು ಹೊರಟು ಹೋಯಿತು ಅಂತ ಹೇಳಿದಾಗ ಅವಳು ನಡುಗುತ್ತಾ ಬಂದು, ಏಸಪ್ಪ, ನಾನೇ ಮುಟ್ಟಿದ್ದೀನಿ, ನನಗೆ ಇಂಥ ರೋಗವಿದೆ, ನನ್ನನ್ನು ಬಹಿಷ್ಕರಿಸ್ತಾರೆ ಅಂತ ನಾನು ಹೇಳಿಲ್ಲ, ನಾನು ಯಾರು ಹೇಳ್ಕೊಳ್ಳಿ, ಎಷ್ಟು ವೈದ್ಯರ ಹತ್ರಕ್ಕೆ ಹೋದರೂ, ಎಷ್ಟು ದುಡ್ಡು ಖರ್ಚು ಮಾಡಿದ್ರು, ನನ್ನ ಜೀವನವೆಲ್ಲ ಎಷ್ಟು ಹೊಲ ಮಾರಿದ್ದೀನಿ, ಬ್ಯಾಂಕಿನಾಗ ಬ್ಯಾಲೆನ್ಸ್ ಇಲ್ಲ, ನಾನು ಹಾಳಾಗ್ಬಿಟ್ಟಿದ್ದೀನಿ, ನನಗೆ ಸ್ವಸ್ಥತೆ ಬೇಕು, ನಾನು ಜೀವಿಸಬೇಕು, ಅಂತ, ನಿನ್ನ ಉಡುಪನ್ನು ಮುಟ್ಟಿದ್ದೀನಿ, ನಿನ್ನ ವಸ್ತ್ರವನ್ನು ಮುಟ್ಟಿದ್ದೀನಿ ಅಂತ ಅವಳು ಹೊಯ್ಕೊಂತ ಇದ್ದಾಳೆ. ಆದರೆ ಮಗಳೇ, ನಿನ್ನ ನಂಬಿಕೆಯನ್ನು ನಿನಗೆ ಸ್ವಸ್ಥತೆ ಮಾಡಿತು. ನಿನ್ನ ನಂಬಿಕೆ ನಿನಗೆ ಸ್ವಸ್ಥತೆ ಮಾಡಿತು. ಮುಟ್ಟಿದ ತಕ್ಷಣ ರಕ್ತವು ಹರಿಯುವುದು ನಿಂತಿತು. ಅವಳಿಗೆ ವ್ಯಾಧಿ ಸ್ವಸ್ಥತೆಯಾಯಿತು. ತಕ್ಷಣ ರಕ್ತ ಹರಿಯುವುದು ಕಟ್ಟಿ ನಿಂತಿತು. 12 ವರ್ಷದಿಂದ ರಕ್ತಸ್ರಾವ ಅಂದರೆ ಎಷ್ಟು ಬಲಹೀನವಾಗ್ತೈತೆ ನೋಡ್ರಿ. ಆಮೆಯಲ್ಲಿ ಬಲ ಇರುತ್ತಾ ಇನ್ನ? ಕುಸುಮ ರೋಗ ರೀ, ಎಷ್ಟು ಭಯಂಕರವಾದಿದ್ದು. ಇಲ್ಲಿ ಸಭಾಮಂದಿರದ ಅಧಿಕಾರಿ ಮಗಳು, ಅವನು ಆಸ್ಪತ್ರೆ ಕರ್ಕೊಂಡು ಹೋಗೋಕ್ಕೆ ಕಿಂತ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಿದ್ದಾನೆ. ಯಾಕೆಂದರೆ ಎಲ್ಲರೂ ಸ್ವಸ್ಥತೆ ಆಗ್ತಾ ಇದ್ದಾರೆ, ಎಲ್ಲರಿಗೆ ಆರಾಮಾಗ್ತಾ ಇದೆ, ಸಂತೋಷವಾಗಿದ್ದಾರೆ. ಯೇಸುನಪ್ಪನ ಹತ್ರ ಬಂದಿದ್ದ ಪ್ರತಿ ಒಬ್ಬರನ್ನು ಸ್ವಸ್ಥತೆ ಮಾಡ್ತಾ ಇದ್ದಾನೆ. ಇಂದಿನ ದಿವಸ ಯೇಸು ಕ್ರಿಸ್ತನ ನಂಬಿಕೊಂಡ ಪ್ರತಿ ಒಬ್ಬರು ನಂಬಿಕೆಯನ್ನು ಒಂಬು ಮಾಡದೆ ಸ್ವಸ್ಥತೆ ಮಾಡ್ತಾನೆ ಯೇಸು ಕ್ರಿಸ್ತನು. ನಂಬಿದವರಿಗೆ ಮಾತ್ರ ಯೇಸು ಕ್ರಿಸ್ತನು ಅವರ ನಂಬಿಕೆಯನ್ನು ಕೃಪೆಯಿಂದ ಕೃಪೆಗೆ, ಕೃಪೆಯಿಂದ ಕೃಪೆ ಕರ್ಕೊಂಡೋಗಿ ನಮಗೆ ಬೇಕಾದಷ್ಟು ಸ್ವಸ್ಥತೆ ಕೊಡ್ತಾನೆ. ನೋಡ್ರಿ, ಇಲ್ಲಿ ನಾವು ಶರೀರ ಸ್ವಸ್ಥತೆಗೆ ಸಮಯ ಎಲ್ಲ ಹಾಳಾಗ್ತಾ ಇದೆ. ಎಲ್ಲರೂ ತಮ್ಮ ಸ್ವಂತ ಕಾರ್ಯಗಳನ್ನೇ ಮಾಡ್ಕೊತಾ ಇದ್ದಾರೆ. ಆದರೆ ಯೇಸು ಕ್ರಿಸ್ತನ ಕಾರ್ಯವನ್ನು ಮಾಡ್ತಾ ಇಲ್ಲ. ಯೇಸು ಕ್ರಿಸ್ತನು ಹೃದಯದಲ್ಲಿ ಏನಂದರೆ, ಅಂತರಂಗದಲ್ಲಿ ನರಕಕ್ಕೆ ಹೋಗಬಾರ್ದು ಅಂತ. ಯೇಸು ಕ್ರಿಸ್ತನೇ ಮಾರ್ಗವು, ಸತ್ಯವು, ಜೀವವು. ಯೇಸು ಕ್ರಿಸ್ತನ ಮಾರ್ಗದಲ್ಲಿ ಹೋಗಬೇಕು ಅಂತ, ಯೇಸು ಕ್ರಿಸ್ತನು ಆತ್ಮೀಯವಾಗಿ ಬಲಗೊಳ್ಳಬೇಕು ಅಂತ, ಆತ್ಮೀಯ ಸಹವಾಸ, ಆತ್ಮಗಳ ಸಂಪಾದನೆ. ಎಲ್ಲರೂ ಸ್ವಂತ ಕೆಲಸಗಳು ಮಾಡ್ಕೊತಾ ಇದ್ದಾರೆ. ಆದರೆ ಸುವಾರ್ತೆ ಹಂಚಬೇಕು, ದೀಕ್ಷಾಸ್ನಾನ ಮಾಡ್ಕೋಬೇಕು. ದೀಕ್ಷಾಸ್ನಾನ ಮಾಡ್ಕೊಳ್ಬೇಕು ಅಂದರೆ ನೂತನ ಜನ್ಮ, ನೂತನ ಮನಸ್ಸು, ನೂತನ ಜೀವ, ಯೇಸು ಕ್ರಿಸ್ತರ ವಾಕ್ಯವು, ವಾಕ್ಯದಿಂದ ಜೀವಿಸಬೇಕು. ಪರಲೋಕಕ್ಕೆ ನಾವು ಹೋಗಬೇಕು. ಈ ಲೋಕದಲ್ಲೆಲ್ಲ ಕೆಟ್ಟ ಚಾಳಿ, ಎಲ್ಲರೂ ನರಕಕ್ಕೆ ಹೋಗ್ತಾರೆ. ನರಕದಿಂದ ನಮಗೆ ಯುಗ ಯುಗಗಳು ಆ ಅಗ್ನಿ ಆರುವುದಿಲ್ಲ, ಬೆಂಕಿ.
ಉರಿತಾನೇ ಇರುತ್ತೆ, ಉರಿತಾನೇ ಇರುತ್ತೆ. 1ನೇ ಕೊರಿಂತಿ 1ನೇ ಅಧ್ಯಾಯ 18ನೇ ವಚನ, ಶಿಲುಬೆಯ ವಿಷಯವಾದ ಮಾತು ನಾಶನ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣಾ ಮಾರ್ಗದಲ್ಲಿರುವವರಿಗೆ ದೇವರ ಶಕ್ತಿ. ಶಿಲುಬೆಯ ವಿಷಯವಾದ ಮಾತು ನಾಶನದಲ್ಲಿ ಇರುವವರಿಗೆ ಹುಚ್ಚು ಮಾತಾಗಿದೆ. ಏ, ಇವರು ಏನು ಇವೆಲ್ಲ ಸುಮ್ಮನೆ ಮಾತಾಡ್ತಾರೆ, ಇವ್ರ ಮಾತು ನಂಬಾರ್ದು ಅಂತ ಹೇಳ್ತಾರೆ. ನಂಬಿ ದೀಕ್ಷಾಸ್ನಾನ ತಗೊಳ್ಳೋನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನಿಗೆ ದಂಡನೆ ಗುರಿಯಾಗುವುದು. ನಂಬಿ ದೀಕ್ಷಾಸ್ನಾನ ತಗೊಳ್ಳೋವನಿಗೆ ರಕ್ಷಣೆ ಹೊಂದುವನು, ನಂಬದವನಿಗೆ ದಂಡನೆಗೆ ಗುರಿ ಆಗ್ತಾನೆ. ಯಾಕೆ ಈ ಮಾತು ದೇವರು ವಾಕ್ಯದಲ್ಲಿ ಇಟ್ಟಿದ್ದಾನೆಂದರೆ, ಆತ್ಮೀಯವಾಗಿ ರಕ್ಷಣೆ ಹೊಂದಬೇಕು ಅಂತ, ನೂತನ ಜನ್ಮ ಪಡಬೇಕಂತ. ರಕ್ಷಣೆ ಹೊಂದಿದ್ರೆ ತಾನೇ ನೂತನ ಜನ್ಮ ಜನ್ಮಿಸೋದು. ಸುವಾರ್ತೆ ಕೇಳಿದರೆ ತಾನೇ, ಯೇಸು ಕ್ರಿಸ್ತನ್ನು ತಿಳ್ಕೊಂಡ್ರೆ ತಾನೇ ನೂತನವಾಗಿ ಜನ್ಮಿಸೋದು, ಹೊಸ ಹೃದಯ ಬರೋದು, ದೀಕ್ಷಾಸ್ನಾನ ತಗೊಳ್ಳೋದು. ರಕ್ಷಣೆ ಹೊಂದುವವರು ನಾನು ಏನು ಮಾಡಬೇಕು, ರಕ್ಷಣೆ ಹೊಂದಬೇಕು, ರಕ್ಷಣೆ ಹೊಂದಬೇಕು ಅಂತ ಇದ್ದರೆ, ಯೇಸು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರಾತನನ್ನು ಸತ್ತವರೊಳಗಿಂದ ಎಬ್ಬಿಸಿನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ನಂಬುವರ ಮೂಲಕ ನೀತಿ ದೊರಕುತ್ತದೆ. ನಂಬುವವರ ಮೂಲಕ ನೀತಿ ದೊರಕುತ್ತದೆ. ನಂಬಿ ದೀಕ್ಷಾಸ್ನಾನ ತಗೊಳ್ಳೋನು ರಕ್ಷಣೆ ಹೊಂತಾನೆ, ನಂಬದವನಿಗೆ ದಂಡನೆಗೆ ಗುರಿ ಆಗ್ತಾನೆ. ರಕ್ಷಣೆ ಹೊಂದ್ರಿ, ಹೊಸ ಹೊಸ ಮನಸ್ಸನ್ನು ಪಡೀರಿ, ಹೊಸ ಜೀವನ ಪಡೀರಿ, ನೂತನವಾಗಿ ಜನ್ಮಿಸಿರಿ, ವಾಕ್ಯವನ್ನು ಸೇವಿಸ್ರಿ, ಪರಲೋಕಕ್ಕೆ ಸೇರ್ರಿ. ಪ್ರಾರ್ಥನೆ ಮಾಡ್ಕೊಳ್ಳೋ. ತಂದೆ, ಇವ್ರ ಮಗಳು ಸ್ವಸ್ಥತೆ ಮಾಡಿದ್ಯಪ್ಪ, ಅವರು ನಿದ್ದೆ ಮಾಡ್ತಾ ಇದೆ, ಅವಳು ಸತ್ತಿಲ್ಲ ಅಂತಂದು ಹೋಗಿ ಅವರಿಗೆ ಸ್ವಸ್ಥತೆ ಮಾಡಿದಿ. ಸ್ವಸ್ಥತೆ ಮಾಡಿ ಅವರಿಗೆ ಊಟ ಕೊಟ್ಟು ಸ್ವಸ್ಥತೆ ಮಾಡಿದೆ ತಂದೆ. ಹಾಗೆ 12 ವರ್ಷ ಕುಸುಮ ರೋಗದಿಂದ ಸ್ವಸ್ಥತೆ ಎಲ್ಲಿ ಸಿಗಲಿಲ್ಲ. ಉಡುಪನ್ನು ಮುಟ್ಟಿದ್ರೆ ತಕ್ಷಣ ರಕ್ತ ಹರಿಯೋದು ಕಟ್ಟಾಯಿತು. ಸ್ವಸ್ಥತೆ ಮಾಡಿದೆ ತಂದೆ. ಆತ್ಮಗಳ ರಕ್ಷಣೆ ಬೇಕಾದೆ ಅಪ್ಪಾ, ಏಸಪ್ಪ, ಅಬ್ರಹಾಮನ ಪ್ರಾರ್ಥನೆ ಮಾಡಿದಾನ ಲೋತು ಸಲುವಾಗಿ. ಲೋತು ಕುಟುಂಬನ 40 ಮಂದಿಯಿಂದ ಕಾಪಾಡ್ತೀಯ, 30 ಮಂದಿ ಇದ್ರೆ ಕಾಪಾಡ್ತೀಯ, 10 ಮಂದಿ ಇದ್ರೆ ಕಾಪಾಡ್ತೀಯ ಅಂತ ಲೋತು ಕುಟುಂಬವನ್ನು ಕಾಪಾಡಿದಾನೆ. ಹಾಗೆ ಅಬ್ರಹಾಮನ ಪ್ರಾರ್ಥನೆ ಕೇಳಿದ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ. ಆತ್ಮಗಳ ರಕ್ಷಿಸುವುದಕ್ಕೆ ಆತ್ಮೀಯ ಸಹವಾಸ, ಆತ್ಮಗಳ ಸಂಪಾದನೆ. ತಂದೆಯೇ, ಶಿಲುಬೆ ವಿಷಯವಾದ ಮಾತು ಅನೇಕರಿಗೆ ಹುಚ್ಚಾಗಿದೆ ತಂದೆ. ರಕ್ಷಣಾ ಮಾರ್ಗದಲ್ಲಿರುವವರಿಗೆ ದೇವರ ಶಕ್ತಿಯಾಗಿದೆ ತಂದೆ. ನಂಬಿ ದೀಕ್ಷಾಸ್ನಾನ ತಗೊಳ್ಳೋನು ರಕ್ಷಣೆ ಹೊಂದುವನು, ನಂಬದೇವನಿಗೆ ರಕ್ಷಣೆಗೆ, ನಂಬದೇವನಿಗೆ ದಂಡನೆಗೆ ಗುರಿಯಾಗುವನು. ತಂದೆಯೇ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ ನಿನಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಜ್ಞಾಪಕ ಮಾಡಿಕೊಂಡಿದೀಯ, ರಕ್ಷಣೆ ಕೊಟ್ಟಿದೀಯ, ಶರೀರ ಸ್ವಸ್ಥತೆ ಕೊಟ್ಟಿದೀಯ, ಅನೇಕ ಮಂದಿಗೆ ಸ್ವಸ್ಥತೆ ಮಾಡಿದೀಯ ತಂದೆ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.